ವೀಕ್ಷಕರಿಗೆ ನಮಸ್ಕಾರ. ವಾರಾಹಿ ನವರಾತ್ರಿಯನ್ನು ನಾವು ಇಪ್ಪತ್ತಾರನೇ ತಾರೀಕಿಂದ ಪ್ರಾರಂಭ ಮಾಡಿದ್ದೇವೆ ವೀಕ್ಷಕರೇ. ಈಗ ವಾರಾಹಿ ಅಮ್ಮನ ಬಗ್ಗೆ ಒಂದು ಸ್ವಲ್ಪ ತಿಳಿದುಕೊಳ್ಳೋಣ. ವಾರಾಹಿ ದೇವಿಯು ಹಿಂದೂ ಮತ ಹಾಗೂ ನಂಬಿಕೆಗಳ ಪ್ರಕಾರ ಅಮ್ಮನನ್ನು ಶಕ್ತಿಯ ರೂಪದಲ್ಲಿ ನಾವು ಪೂಜಿಸ್ತೀವಿ. ಈ ಅಮ್ಮನನ್ನು ಸಪ್ತಮಾತೃಕೆಯರಲ್ಲಿ ಒಬ್ಬರಾಗಿ, ದಶಮಹಾವಿದ್ಯೆಯಲ್ಲಿ ಸಹ ಒಬ್ಬರಾಗಿ ಅಮ್ಮನನ್ನು ಪೂಜಿಸ್ತೇವೆ. ಈ ಅಮ್ಮನ ವರಾಹ ಮುಖದಿಂದ ನಾವು ಗುರುತಿಸುತ್ತೇವೆ. ಲಕ್ಷ್ಮೀ ದೇವಿಯ ಸ್ವರೂಪ ಕೂಡ ಹೌದು ಅಂತ ನಾವು ಪೂಜೆ ಮಾಡ್ತೀವಿ. ಹಾಗಾಗಿ ವಾರಾಹಿ ದೇವಿಯನ್ನು ಆರಾಧಿಸೋದ್ರಿಂದ ಜೀವನದಲ್ಲಿ ನಾವು ಎಷ್ಟೋ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀವಿ. ಆ ಸಮಸ್ಯೆಗಳನ್ನು ಅಮ್ಮ ನಾಶ ಮಾಡ್ತಾಳೆ. ಆಮೇಲೆ ಶತ್ರುಗಳ ಭಯ ಇಲ್ಲದೆ ಇರೋ ಹಾಗೆ ನೋಡ್ಕೊಳ್ತಾಳೆ. ಅಪಾರ ಜ್ಞಾನವನ್ನು ಸಿದ್ಧಿ ಮಾಡ್ಕೊಳ್ಳೋದಕ್ಕೂ ಸಹ ಹಾಗೆ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳ್ಳಲು ಈ ಅಮ್ಮನನ್ನು ಆರಾಧಿಸುತ್ತಾರೆ ಅಂತ ಹೇಳ್ತಾರೆ. ಹಾಗೆ ವಾರಾಹಿ ದೇವಿಯನ್ನು ಅನೇಕ ಹೆಸರುಗಳುಳ್ಳ ಮೂಲ ಮಂತ್ರಗಳನ್ನು ಸಹ ಅಷ್ಟೋತ್ತರ ರೂಪದಲ್ಲಿ ನಾವು ಪಠಿಸುತ್ತೇವೆ. ಎಲ್ಲದರಲ್ಲೂ ಜಯವನ್ನು ಸಾಧಿಸುತ್ತೇವೆ ಎನ್ನುವ ನಂಬಿಕೆಯನ್ನು ಅಮ್ಮನ ಪೂಜೆಯಿಂದ ಲಭಿಸುತ್ತದೆ. ಹಾಗಾದರೆ ಈ ವಾರಾಹಿ ದೇವಿ ಯಾರು? ಈ ವಾರಾಹಿ ದೇವಿಯ ಬಗ್ಗೆ ಆಸಕ್ತಿಕರವಾದ ವಿಷಯವನ್ನು ತಿಳಿದುಕೊಳ್ಳೋಣ ವೀಕ್ಷಕರೇ. ಹಾಗಾಗಿ ಅಷ್ಟಲಕ್ಷ್ಮಿಯ ಒಂದು ದೇವಿಯ ಸ್ವರೂಪ ಅಂತ ಸಹ ನಾವು ಕರಿತೀವಿ ಈ ಒಂದು ಅಮ್ಮನನ್ನು. ಹಾಗೆ ಕೆಲವರು ಪೂಜಿಸ್ತಾರೆ. ವಾರಾಹಿ ದೇವಿಯು ವರಾಹ ಸ್ವಾಮಿಯ ಅರ್ಧಾಂಗಿ. ಶಿವನ ಅಂಶದಿಂದ ಶಿವಾನಿ ಎಂದು, ವಿಷ್ಣುವಿನ ಅಂಶದಿಂದ ವೈಷ್ಣವಿ, ಬ್ರಹ್ಮನಿಂದ ಬ್ರಾಹ್ಮಣಿ, ಹೀಗೆ ವರಾಹಸ್ವಾಮಿಯಿಂದ ವಾರಾಹಿ ಉದ್ಭವವಾಗಿದೆ ಎಂದು ಸಹ ಉಲ್ಲೇಖವಾಗಿದೆ. ದೇವಿ ಮಹಾತ್ಮೆಯ ಪ್ರಕಾರ ರಕ್ತ ಬೀಜನನ್ನು ಸಂಹಾರ ಮಾಡಲು ದುರ್ಗಾದೇವಿ ತನ್ನ ದೇಹದಿಂದ ಮಾತೃಕೆಯರನ್ನು ಸೃಷ್ಟಿ ಮಾಡ್ತಾಳೆ. ಆಗ ಅಮ್ಮನ ಸೃಷ್ಟಿ ಮಾಡಿದ್ದ ಒಂದು ಸ್ವರೂಪವೇ ಈ ವಾರಾಹಿ ದೇವಿ. ರಾಕ್ಷಸರ ಸೈನ್ಯವನ್ನು ಸಂಹಾರವನ್ನು ಮಾಡಲು ಶುಂಭನನ್ನು, ದುರ್ಗಾದೇವಿಯನ್ನು ದ್ವಂದ್ವ ಯುದ್ಧಕ್ಕಾಗಿ ಕರೆಯುತ್ತಾನೆ. ಆಗ ಅಮ್ಮ ತನ್ನಲ್ಲಿ ಸಪ್ತ ಮಾತೃಕೆಯರ ಶಕ್ತಿಯನ್ನು ತಂದುಕೊಂಡು ರಾಕ್ಷಸರನ್ನು ಸಂಹಾರ ಮಾಡುತ್ತಾಳೆ. ಪುರಾಣಗಳ ಪ್ರಕಾರ ಸಪ್ತ ಮಾತೃಕೆಯಲ್ಲಿ ಜಗನ್ಮಾತೆಯಿಂದ ಉದ್ಭವಿಸಿದ್ದರಿಂದ ಲಲಿತಾದೇವಿ ಚರಿತ್ರೆಯಲ್ಲಿ ಅಮ್ಮನ ಹೃದಯದಿಂದ ಬಾಲಾ ತ್ರಿಪುರ ಸುಂದರಿ ಉದ್ಭವಿಸುತ್ತಾಳೆ. ಹಾಗೂ ಬುದ್ಧಿಶಕ್ತಿಯಿಂದ ಶ್ಯಾಮಲಾದೇವಿ, ಅಮ್ಮನ ಅಹಂಕಾರ, ಅಹಂ, ನಾನು ಎನ್ನುವ ಅಹಂನಿಂದ ವಾರಾಹಿ ದೇವಿ ಆವಿರ್ಭವಿಸಿದಳು ಅಂತ ಹೇಳಲಾಗಿದೆ ವೀಕ್ಷಕರೇ. ವಾರಾಹಿ ದೇವಿ ಕವಚವನ್ನು ನಾವು ಪಠಣೆ ಮಾಡುವುದರಿಂದ ಎಂತಹ ಕ್ಲಿಷ್ಟ ಪರಿಸ್ಥಿತಿಯನ್ನು ಸಹ ನಾವು ಎದುರಿಸುವ ಶಕ್ತಿಯನ್ನು ಕೊಡ್ತಾಳೆ ಅಮ್ಮ ಅಂತ ಹೇಳ್ತಾರೆ ವೀಕ್ಷಕರೇ. ಹಾಗೆ ಅಮ್ಮನ ಏಳು ನಾಮಗಳು ಸಹ ನಾನು ನಮ್ಮ ಚಾನಲ್ನಲ್ಲಿ ರೆಕಾರ್ಡ್ ಮಾಡಿ ಹಾಕಿದ್ದೀನಿ. ಹಾಗೆ ಡಿಸ್ಕ್ರಿಪ್ಷನ್ನಲ್ಲಿ ಅದನ್ನು ಕೊಟ್ಟಿರ್ತೀನಿ. ಹಾಗೆ ಮತ್ತು ದ್ವಾದಶ ನಾಮಗಳು ಸಹ ಇದ್ದಾವೆ ವೀಕ್ಷಕರೇ. ಇದಿಷ್ಟು ಒಂದು ಅಮ್ಮನ ಚರಿತ್ರೆ ವೀಕ್ಷಕರೇ. ಪ್ರತಿಯೊಬ್ಬರು ತಿಳ್ಕೊಳ್ಳಿ, ವಾರಾಹಿ ದೇವಿ ಪೂಜೆ ಮಾಡೋದ್ರಿಂದ ತೊಂದರೆ ಆಗುತ್ತೆ, ಮಾಡಬಾರ್ದು, ಉಗ್ರ ಸ್ವರೂಪ ಅಂತ ಹೇಳ್ತಾರೆ, ಅದೆಲ್ಲ ತಪ್ಪು ವೀಕ್ಷಕರೇ. ಅಮ್ಮನ ಒಂದು ಸ್ವರೂಪ ಅಷ್ಟೇ, ಅದರಿಂದ ಏನೂ ಆಗೋದಿಲ್ಲ. ಈ ನವರಾತ್ರಿಗಳಲ್ಲಿನೇ ಅಮ್ಮನನ್ನು ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ನಿಮಗೆ ಯಾವಾಗ ಮಾಡಬೇಕು ಅಂತ ಅನಿಸುತ್ತೋ ಆ ಟೈಮ್ ಒಂದು ನಿಗದಿ ಮಾಡಿಕೊಂಡು ಸಂಜೆ ಟೈಮಲ್ಲಿ ಅಮ್ಮನಿಗೆ ಏನು ಮಾಡಬೇಡಿ, ಒಳ್ಳೆಯ ಧೂಪ ಹಾಕಿ ಹಾಗೆ ಒಂದು ಪಾನಕ ಮಾಡಿ ನೈವೇದ್ಯ ಮಾಡಿ. ಯಾವುದೇ ರೀತಿ ಆಡಂಬರ ಬೇಡ, ಏನೂ ಬೇಡ ವೀಕ್ಷಕರೇ. ಇದಿಷ್ಟು ಒಂದು ವಾರಾಹಿ ಅಮ್ಮನ ಬಗ್ಗೆ ನನಗೆ ಗೊತ್ತಿರುವ ಮಾಹಿತಿ. ಮತ್ತು ಮುಂದಿನ ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.